ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Srilatha Rajeev, makeup artist and makeup educator. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಥವಾ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನೋಡೋದಾದರೆ, ನೀವೆಲ್ಲ ತಮ್ಲೈನಲ್ಲಿ ನೋಡಿರೋ ಹಾಗೆ ಮೇಕಪ್ ಬ್ರಷಸ್ ಬಗ್ಗೆ ನಾನಿವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ಮೇಕಪ್ ಬ್ರಷಸ್ನ ಹೇಗೆ ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ ಅನ್ನೋ ಒಂದು ಟಾಪಿಕ್ ಬಗ್ಗೆ ನಾನಿವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ವಿಡಿಯೋನ ಯಾಕೆ ಲೇಟ್ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ.
ನನ್ನ ಒಂದು ಬ್ರಷ್ ಸೆಟ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಡರ್ಟ್ ಆಗಿದೆ, ಯಾವಾಗಲೂ ಯೂಸ್ ಮಾಡೋದ್ರಿಂದ ಯೂಶಲಿ ಆಗುವಂಥದ್ದೇ. ಇದನ್ನು ನಾನು ಕ್ಲೀನ್ ಮಾಡೋದಕ್ಕೆ ಬಯೋಟಿಕ್ ಅಂತ ಶಾಂಪು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇಬಿ ಶಾಂಪೂನು ಇಲ್ಲಿ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ನಾನು ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ, ಕ್ಲೀನ್ ವಾಟರು. ನೆಕ್ಸ್ಟ್ ನಾನು ಸಿಲಿಕಾನ್ದು ಬ್ರಷ್ ಕ್ಲೀನಿಂಗ್ ಪ್ಯಾಡ್ ತೊಗೊಂಡಿದ್ದೀನಿ. ಈ ಪ್ಯಾಡಿಂದನೇ ನಾವು ಕ್ಲೀನ್ ಮಾಡಬೇಕಾಗಿರೋ ಅಂಥದ್ದು. ನೆಕ್ಸ್ಟ್ ನಮಗೆ ಬೇಕಾಗಿರೋ ಅಂಥದ್ದು ಫ್ಯಾನ್ ಬೇಕಾಗುತ್ತೆ, ಅಂದರೆ ಡ್ರೈ ಮಾಡ್ಕೊಳ್ಳೋದಕ್ಕೆ ಆಫ್ಟರ್ the cleaning. ಈ ಪ್ಯಾಡ್ ಮೇಲೆ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಶಾಂಪೂ ಹಾಕ್ತಿದ್ದೀನಿ. ಶಾಂಪೂಗೂ ಸ್ವಲ್ಪ ನಾನು ನೀರು ಹಾಕಿ ಇಟ್ಕೊಂಡಿದ್ದೀನಿ, ಅಂದರೆ ಡೈಲ್ಯೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನಾನು ನೀರು ಒಳಗಡೆ ಬ್ರಷ್ನ ಅದ್ಬಿಟ್ಟು ಸರ್ಕ್ಯುಲರ್ ಮೋಷನಲ್ಲಿ ನಾನು ಪ್ಯಾಡ್ಗೆ ರಬ್ ಮಾಡ್ತಾಯಿದ್ದೀನಿ. ನನಗೆ ಬೇಕು ಅನಿಸಿದ್ರೆ ಇನ್ನೊಂದು ಸರಿ ಶಾಂಪೂ ಹಾಕ್ಕೊಂಡು ಮತ್ತೆ ಒಂದು ಸರಿ ನಾನು ಪ್ಯಾಡ್ಗೆ ರಬ್ ಮಾಡ್ತಾಯಿದ್ದೀನಿ ಬ್ರಷ್ನ, ಯಾಕಂದರೆ ನೀಟಾಗಿ ಡರ್ಟ್ ಎಲ್ಲ ಹೋಗಲಿ ಅಂತ ಅಷ್ಟೇ. ಒಂದು ಟಿಶ್ಯೂ ತೊಗೊಂಡು ಅದ್ರ ಮೇಲೆ ಕ್ಲೀನ್ ಆಗಿರುವಂಥ ಬ್ರಷ್ನೆಲ್ಲ ಇಡ್ತಾ ಹೋಗೋಣ. ನೆಕ್ಸ್ಟ್ ನಾನು ಫೌಂಡೇಶನ್ ಬ್ರಷ್ ತೊಗೊಳ್ತಾ ಇದ್ದೀನಿ ನೋಡಿ. ಇದನ್ನು ಸಹ ನೀರೊಳಗಡೆ ಅದ್ಬಿಟ್ಟು ನಾನು ಈ ಥರ ಪ್ಯಾಡ್ ಮೇಲೆ ಶಾಂಪೂ ಹಾಕ್ಕೊಂಡು ಸರ್ಕ್ಯುಲರ್ ಮೋಷನಲ್ಲಿ ನಾನು ಕ್ಲೀನ್ ಮಾಡ್ತಿದ್ದೀನಿ. ನಾವು ಎಲ್ಲ ಬ್ರಷ್ನು ತೊಗೊಂಡು ಬೌಲ್ ಒಳಗಡೆ ನೆನೆಸಿ ಇಟ್ಬಿಡಬಾರ್ದು. ಯಾಕೆ ಅಂತಂದರೆ ಜಸ್ಟು ಅವರು ಗಮ್ಮಿಂಗ್ ಹಾಕಿ ಮಾಡಿರ್ತಾರೆ ಅಷ್ಟೇ. ನಾವು ನೀರಲ್ಲಿ ನೆನೆಸಿದಾಗ ಏನಾಗುತ್ತೆ, ನೀರೆಲ್ಲ ಒಳಗಡೆ ಹೋಗಿ, ಅಂದರೆ ಬ್ರಷ್ಷು ಅದು ಲಾಕ್ ಮಾಡಿರ್ತಾರಲ್ವ, ಅದ್ರ ಒಳಗಡೆ ಎಲ್ಲ ಹೋಗಿ ಆ ಹೇರ್ಸ್ ಎಲ್ಲ ಬಿಟ್ಕೊಳ್ಳೋ ಅಂಥ ಚಾನ್ಸಸ್ಸು ಇರುತ್ತೆ. ಬ್ರಷ್ಷು ತುಂಬ ದಿನ ಬಾಳಿಕೆ ಬರೋದಿಲ್ಲ. ಆದ್ದರಿಂದ ಯಾವತ್ತೂ ಬ್ರಷ್ನ ನೆನೆಸಿ ಇಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ನಾನು ಐ ಶ್ಯಾಡೋಗೆ ಬೇಕಾಗಿರುವಂಥ ಫ್ಲಫಿ ಬ್ರಷ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ಸೇಮ್ ಪ್ರೊಸೀಜರಲ್ಲೇ ನಾನು ಕ್ಲೀನ್ ಮಾಡ್ಕೊತಾ ಇರೋವಂಥದ್ದು. ಶಾಂಪೂನ ಹಾಕಿಬಿಟ್ಟು ಅದನ್ನು ಸರ್ಕ್ಯುಲರ್ ಮೋಷನಲ್ಲಿ ಅಥವಾ ಈ ಥರ ಜಿಗ್ಜ್ಯಾಗ್ ಶೇಪಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಪ್ಯಾಡ್ ಬಂದುಬಿಟ್ಟು ಸಿಲಿಕಾನ್ ಬೇಸ್ ಪ್ಯಾಡ್ ಆಗಿದೆ, ಸ್ವಲ್ಪ ರಫ್ ಸರ್ಫೇಸ್ ಕೊಟ್ಟಿರ್ತಾರೆ. ಜೊತೆಗೆ ಇದು ಅಮೆಜಾನ್ನಲ್ಲಿ ನಮಗೆ ಅಫೋರ್ಡಬಲ್ ಆಗಿ ಸಿಗುತ್ತೆ, ಒನ್ ಫಿಫ್ಟಿಗೆಲ್ಲ ಸಿಗುತ್ತೆ ಇದು. ನೈಕನ್ನಲ್ಲೂ ಅವೈಲಬಲ್ ಇದೆ ಅನಿಸುತ್ತೆ.
ಎಲ್ಲ ಬ್ರಷಸ್ನು ನಾನು ಇದೇ ಥರ ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀವು ನೀರು ಬೇಕಿದ್ದರೆ ಮಧ್ಯದಲ್ಲಿ ಒಂದ್ಸರಿ ಚೇಂಜ್ ಮಾಡ್ಕೊಬೋದು, ಡರ್ಟ್ ಆಗಿದೆ ಅಂತ ಅನಿಸಿದ್ರೆ. ಇವಾಗ ಎಲ್ಲ ಬ್ರಷಸ್ನು ನಾನು ಕ್ಲೀನ್ ವಾಟರಲ್ಲಿ ಇನ್ನೊಂದು ಸರಿ ಡಿಪ್ ಮಾಡ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರನೇ ಇನ್ನೊಂದು ಸರಿ ಕ್ಲೀನ್ ಮಾಡೋಣ ಅನ್ನೋ ಪರ್ಪಸ್ಸಿಂದ ಅಷ್ಟೇ ಕ್ಲೀನ್ ವಾಟರ್ ಒಳಗಡೆ ಡಿಪ್ ಮಾಡಿಕೊಂಡು ಒಂದು ಕ್ಲೀನ್ ಟವಲ್ ಮೇಲೆ ಇದನ್ನು ಡ್ರೈ ಆಗೋಕ್ಕೆ ಬಿಡ್ತಾ ಇದ್ದೀನಿ. ಬ್ರಷಸ್ಸು ವೆಟ್ಟಿರುತ್ತೆ ಅಲ್ವಾ, ಅದನ್ನು ನಾನು ಟವಲಿಂದ ಒರೆಸ್ಕೊಂಡು ಲೈಟಾಗಿ ಡ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀರೆಲ್ಲ ಹೋಗೋವರೆಗೂ ಅಷ್ಟೇ. ನೀರು ಅಂಶ ಎಲ್ಲ ಹೋಗಾದ್ಮೇಲೆ ನಾನು ಒಂದು ಬಾಕ್ಸ್ ಒಳಗಡೆ ಇದನ್ನು ಹಾಕ್ಕೊತಿದ್ದೀನಿ. ನನ್ನ ಹತ್ರ ಒಂದು ಫೇಸ್ಗೆ ಅಂತ ಫ್ಯಾನ್ ಇದೆ, ಚಿಕ್ಕ ಫ್ಯಾನ್ ಇದು. ಇದರಿಂದ ನಾನು ಡ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಹೇರ್ ಡ್ರೈಯರ್ ಇರುತ್ತಲ್ವ, ಅದರಿಂದ ಸಹ ನೀವು ಬ್ರಷ್ನ ಡ್ರೈ ಮಾಡ್ಕೋಬೋದು. ನಮ್ಮ ಹತ್ರ ಡ್ರೈಯರು ಇಲ್ಲ ಅಂದವಾಗ ನಾವು ಗಾಳಿ ಆಡುತ್ತಲ್ವ, ಆ ಪ್ಲೇಸಲ್ಲಿ ಬ್ರಷಸ್ನ ಇಟ್ಟರೆ ನ್ಯಾಚುರಲಾಗೆ ಇದು ಡ್ರೈ ಆಗುತ್ತೆ. ಕ್ವಿಕ್ಕಾಗಿ ಆಗಬೇಕಂದ್ರೆ ಮಾತ್ರ ಫ್ಯಾನ್ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ನ್ಯಾಚುರಲಾಗೂ ಇದು ಡ್ರೈ ಆಗೋಕ್ಕೆ ಬಿಡ್ಬೋದು.
ನೋಡಿದ್ರಿ ಅಲ್ವಾ ಬ್ರಷಸ್ನ ಎಷ್ಟು ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು ಅಂತ. ತುಂಬ ಕಮ್ಮಿ ಸಮಯದಲ್ಲಿ, ತುಂಬ ಕಮ್ಮಿ ಅಂತ ಹೇಳಲ್ಲ, ಯಾಕಂದರೆ ಬ್ರಷಸ್ ಜಾಸ್ತಿ ಇದೆ, ಸೊ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ, ನಾವು ಪೇಷನ್ಸಿಂದ ಕ್ಲೀನ್ ಮಾಡಬೇಕು ಅಷ್ಟೇ. ಇಲ್ಲಿಗೆ ಈ ವಿಡಿಯೋನ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಇದೇ ಥರ ತುಂಬ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ ಫಾಲೋ ಮಾಡೋದನ್ನು ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ. Thanks for watching.